ಎಲ್ಲ ಮಾಧ್ಯಮದವ್ರಿಗೆ ನಮಸ್ಕಾರ. ಇವತ್ತಿನ ದಿನ ಈಗಾಗಲೇ ಒಂದು ವಾರದಿಂದ ತರುಣ್ ಅವ್ರ ಜೊತೆಯಲ್ಲೇ ಓಡಾಡ್ತಾ ಇದ್ವಿ. ತರುಣ್ ಸ್ಟುಡಿಯೋಯಿಂದ ಅವರು ನಿರ್ಮಾಣವಾದ ಒಂದು ಸುಮಂತ್ರ ಅಂತ ಸಿನಿಮಾ, ಕನ್ನಡದ ಸಿನಿಮಾ. ಇದಕ್ಕೆ ಥಿಯೇಟರ್ಗಳ ಕೊರತೆ ಇದೆ ನನಗೆ, ಏನಾರ ನೀವು ಮಾಡಿ ಅಂತ ಕೆಲವು ಥಿಯೇಟರ್ಗಳ ಹೆಸರು ಕೊಟ್ಟರು. ಅದಕ್ಕೆ ನಾವು ಸ್ಪಂದಿಸಿ ಇಮಿಡಿಯೇಟಾಗಿ ನಮ್ಮ ಟೀಮೆಲ್ಲನೂ ಅವ್ರಿಗೆ ಮೊಬೈಲ್ ಮುಖಾಂತರ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಅವ್ರದೇ ರೀತಿ ಕೆಲವೆಲ್ಲ ಉತ್ತರಗಳು ಕೊಡ್ತಾ ಇದ್ದಾರೆ. ಇದರಲ್ಲಿ ನಾವು ತರುಣ್ಗಾಗಲಿ, ನಮ್ಮ ಥಿಯೇಟರ್ ಓನರ್ಸ್ಗಾಗಲಿ ನಾವು ಏನೋ ಒಂದು ಇದನ್ನ ಮಾಡೋಕೆ ಆಗ್ತಾ ಇಲ್ಲ. ಕೆಲವು ಕಟ್ಟುಪಾಡುಗಳು ನಮ್ಮಲ್ಲಿ ಇದೆ. ಕೆಲವು ಏನಾಗಿದೆ ಅಂದರೆ, ನಾವು ಏನೇ ಲೆಟರ್ ಮುಖಾಂತರ ಆಗಲಿ, ಇನ್ನೊಂದು ಮುಖಾಂತರ ಆಗಲಿ, ಅವ್ರಿಗೆ ನಾವು ಏನು ಮಾಡೋಕೆ ಆಗ್ತಾ ಇಲ್ಲ. ನಾವು ಆ ಸೀಟಲ್ಲಿ ಕೂತ್ಕೊಂಡು. ಕಾರಣ ಈಗ ನಿಮಗೆಲ್ಲ ಗೊತ್ತಿದೆ, ರಿಲಯನ್ಸ್ ಕಂಪನಿಯಿಂದ ನಮ್ಮಲ್ಲಿ CCಯಲ್ಲಿ ಕೇಸ್ ಹಾಕಿದ್ದಾರೆ. ಈಗಲೇ ಆಲ್ರೆಡಿ 1.5 ಕೋಟಿವರೆಗೂ ಖರ್ಚು ಮಾಡ್ತಾ ಇದ್ವಿ, ಇನ್ನೂ ಬಗೆಹರಿದಿಲ್ಲ. ಒಂದು ಹಿಂದಿ ಲ್ಯಾಂಗ್ವೇಜ್ಗೆ ಇಷ್ಟೇ ಸ್ಕ್ರೀನಲ್ಲಿ ಬನ್ನಿ ಅಂತ ಹೇಳಿ ನಾವು ಹೇಳಿದ್ದಕ್ಕೆ ಅವರು ನಮ್ಮ ಮೇಲೆ ಕೋರ್ಟ್ಗೆ ಹೋಗಿದ್ದಾರೆ. ಮೊದಲಿತ್ತು ನಮ್ಮಲ್ಲಿ ಒಂದು ಟೀಮ್ ಇತ್ತು, ಸ್ಕ್ರೀನಿಂಗ್ ಕಮಿಟಿ ಅಂತ ಮಾಡಿದ್ವಿ, ಅದ್ರ ಪ್ರಕಾರ ನಡ್ಕೊಳ್ತಾ ಇದ್ವಿ. ಅವ್ರು ಯಾವಾಗ ನಮ್ಮ ಮೇಲೆ ಕೇಸ್ ಹಾಕಿದಾರೋ ಆವತ್ತಿಂದ ನಾವು ಇಲ್ಲಿವರೆಗೂ ನಾವು ಯಾವುದೇ ಒಂದು ರಿಸ್ಟ್ರಿಕ್ಷನ್ ಮಾಡೋಕೆ ಆಗ್ತಾ ಇಲ್ಲ. ಯಾರಿಗ ಅಷ್ಟೇನೆ, ಯಾವುದೇ ಲ್ಯಾಂಗ್ವೇಜ್ಗಾಗಲಿ, ಯಾರೇ ಥಿಯೇಟರ್ ಅವ್ರಿಗಾಗಲಿ ಏನು ನಾವು ನಿರ್ಬಂಧನ ಮಾಡೋಕೆ ಆಗ್ತಾ ಇಲ್ಲ. ಅದು ನಮ್ಮ ಕೈಯಲ್ಲಿ ಇಲ್ಲ. ನಾವು ತರುಣ್ ಅವ್ರಿಗೆ ಚೆನ್ನಾಗಿ ಹೇಳಿದ್ವಿ. ಅವ್ರು ಏನು ಥಿಯೇಟರ್ಗಳು ಲಿಸ್ಟ್ ಕೊಟ್ಟಿರೋ ಅವ್ರಿಗೆಲ್ಲ ಹೇಳಿದ್ವಿ, ನೋಡಪ್ಪ, ನಾನು ಕನ್ನಡ ಲ್ಯಾಂಗ್ವೇಜ್ ಹಾಕ್ತಾ ಇದ್ದೀನಿ, ತೆಲುಗು ಸಿನಿಮಾನ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಿದ್ದಾರೆ, ಅದನ್ನೇ ಹಾಕ್ತಾ ಇದೀವಿ. ನಾವು ಹೇಗೆ ಇದನ್ನು ನಮಗೆ ಸುಮಾರು ದಿನಗಳಿಂದನೇ ಹಿಂದಿ ಅಡ್ವಾನ್ಸ್ ಕೊಟ್ಬಿಟ್ಟಿದ್ವಿ ನಾವು. ಅದು ಇದು ಅವ್ರಿಗೆ ತಕ್ಕಾಗಿ ಏನೋ ಅವರು ಇದನ್ನು ನಮಗೆ ತಿಳ್ಕೊಂಡು ಬಂದಿದ್ದಾರೆ. ನಾವು ತರುಣ್ಗೆ ಅದೇ ಹೇಳಿದ್ವಿ, ನಾವು ಈ ಥರ ಹೆಲ್ಪ್ಲೆಸ್ ಆಗಿದ್ವಪ್ಪ, ನಾವು ಏನು ಮಾಡಬೇಕು, ನೀವು ಲೆಟ್ರ್ ಕೊಟ್ಟಿದ್ದೀರಿ, ನಾವು ಸ್ಪಂದಿಸೋಕೆ ಆಗ್ತಾ ಇಲ್ಲ, ಏನು ಮಾಡ್ಬೇಕು ಅನ್ನೋದು ಇವ್ರಿಗೂ ನಾವು ಹೇಳಿದ್ವಿ. ಅವ್ರು ಅದ್ರ ಮೇಲೆ ನಾವು ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಹಿಟ್ಟಾಗಲಿ ಅಂತಲೂ ನಾನು ಅವರಲ್ಲಿ ಇದು ಮಾಡ್ಕೊಂಡಿದ್ದೆ. ಹಾಂ, ಹೇಳಿ ಸರ್, ಒಬ್ಬೊಬ್ಬರು ಕೇಳಿ ಸರ್.
ಸರ್, ಮೊದಲನೇ ಸ್ಟಾರ್ಟಿಂಗ್ ಸ್ಟೇಟ್ಮೆಂಟ್ ಹೇಳಿದ್ರೆ ನಾವು ಹೆಲ್ಪ್ಲೆಸ್ ಆಗಿದೆ.
Yes sir, S.
Kannada ಚಿತ್ರಗಳಿಗೆ ಚೇಂಬರೇ ಸಪೋರ್ಟ್ ಮಾಡ್ತಿಲ್ಲ, ನಾವು ಹೆಲ್ಪ್ಲೆಸ್ ಆಗ್ತಿಲ್ಲ ಅಂದ್ರೆ ಕನ್ನಡ ಚಿತ್ರದಲ್ಲಿ ಕರ್ನಾಟಕದಲ್ಲಿ ನಿರ್ಮಾಪಕರು ಕನ್ನಡ ಚಿತ್ರನ ನಿರ್ಮಾಣ ಮಾಡ್ಬೇಕು ಮಾಡ್ಬೇಕು ಇದೆಲ್ಲರೂ ಬೇರೆ
ಸರ್, ತಮ್ದು ಆಪಾದನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತಾವು ಯಾಕೆ, ಯಾವ ರೀತಿ ನಾವು ಕನ್ನಡ ಸಿನಿಮಾಗಳಿಗೆ ಸ್ಪಂದಿಸಬೇಕು?
ನೀವು ಹೇಳಿದ್ರಲ್ಲ ಸರ್, ಹೆಲ್ಪ್ಲೆಸ್ ಆಗಿದೆ ನಾವು.
ಹೆಲ್ಪ್ಲೆಸ್ ಆಗಿದ್ರೆ ಅಂದ್ರೆ ಯಾರಿಗೆ ನಾವು ಒಂದು ರಿಸ್ಟ್ರಿಕ್ಷನ್ ಮಾಡೋಂಗಿಲ್ಲ. ಯಾವುದೇ ಥಿಯೇಟರ್ ಓನರ್ಗಾಗ್ಬೋದು, ನಮ್ಮ ನಿರ್ಮಾಪಕರಿಗಾಗ್ಬೋದು, ನೀವು ಇಂಥದ್ದೇ ಮಾಡಿ ಇಂಥದ್ದೇ ಮಾಡಿ ಅಂತೇಳಿ ನಾವು ಅವ್ರ ಹಕ್ಕಿಗೆ ನಾವು ಚ್ಯುತಿ ಮಾಡೋಂಗಿಲ್ಲ. ಇವತ್ತಿನ ದಿನ ಅದನ್ನೇ ಹೇಳಕ್ ಬಂದೆ ಸರ್. ಇವತ್ತು ಅವರ ಸ್ವಾತಂತ್ರ್ಯಕ್ಕೆ ಅಡ್ಡಿಪಡಿಸೋಂಗಿಲ್ಲ ಯಾವುದೇ ಬಿಸ್ನೆಸ್ ಅಲ್ಲಿ. ಇದನ್ನು ಕಡಾಖಂಡಿತವಾಗಿ ಹೇಳ್ತಾ ಇದ್ವಿ. ನಮ್ಮ ಮೇಲೆ ಒಂದು CC ಅಂತ ಒಂದು ಇದೆ,
ಅಂದ್ರೆ ಬೇರೆ ಭಾಷೆಯ ಬೇರೆ ಚಿತ್ರಗಳು ಬಂದು ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳ ಮೇಲೆ ಧೋರಣೆ ಮಾಡ್ತಿದ್ರು, ನಾವು ಹೆಲ್ಪ್ಲೆಸ್ ಆಗಿದ್ದೀವಿ, ನಮ್ಮ ಮೇಲೆ ಸಿಸಿ ಆಗಿದೆ ಅಂತ ಹೇಳಿ ಸಪೋರ್ಟ್ ಮಾಡದೆ ಸುಮ್ಮನೆ ಇರಕ್ಕಾಗತ್ತಾಗಿದ್ರೆ? ಏನಕ್ಕೆ ಸರ್, ಇವಾಗ ಸರ್, ಹೊಸೊಬ್ರು ಸಿನಿಮಾ ಬಂದಾಗ ಥಿಯೇಟರ್ ಸಮಸ್ಯೆನ ನಾವು ನೋಡಿದ್ವಿ.
ಏನ್ ಸಪೋರ್ಟ್ ಮಾಡ್ಬೇಕು ಸರ್ ನಾವು? ಸರ್ ಸರ್
ಒಬ್ಬ ಸ್ಟಾರ್ ಒಬ್ರು ಸಿನಿಮಾ ಮಾಡಿ ಅವರ ಒಂದು ಸಿನಿಮಾ ಅಂದ್ರೆ ಎಕ್ಸ್ಪೆಕ್ಟೆಡ್ ಸಿನಿಮಾಗೆ ಕರ್ನಾಟಕದಲ್ಲಿ ಥಿಯೇಟರ್ ಸಿಗ್ತಿಲ್ಲ ಅಂತಂದ್ರೆ ಹಂಗಿದ್ರೆ ಪ್ರೊಡ್ಯೂಸರ್ಸ್ ಎಲ್ಲೋ ಹೋರಾಟ ಮಾಡ್ಬೇಕು.
ಸರ್ ಇಲ್ಲೇ ಮಾಡಬೇಕು, ಆದ್ರೆ ನಾವು ಏನ್ ಮಾಡ್ಬೇಕು ಅನ್ನೋದು ತಾವು ಇನ್ಸ್ಟ್ರಕ್ಷನ್ ಕೊಡಿ ನೋಡೋಣ.
ಸರ್, ಸರ್, ವಾಣಿಜ್ಯ ಮಾತೃ ಸಂಸ್ಥೆ ಇದೆ ಇದು.
ಏನ್ ಮಾಡೋಕ್ ಸಾಧ್ಯ ಇದೆ?
ಎಲ್ಲ ನಿರ್ಮಾಪಕರು ಇಲ್ಲಿಗೆ ತಾನೇ ಬರ್ಬೇಕು.
ಹೌದು ಸರ್, ಹೌದು
ನೀವು ಇಷ್ಟು ಅಸಹಾಯಕತೆಯಿಂದ ನಮ್ಮ ಕೈಲಿ ಏನೂ ಆಗೋದಿಲ್ಲ ಅಂತ ಏನಕ್ಕೆ ಇದು? ಇದು ಸ್ಟ್ಯಾಂಡ್ ಏನಕ್ಕೆ?
ಸರ್. ಸರ್ ನಾವು
ಮೀಟಿಂಗ್ ಏನಕ್ಕೆ? ಪ್ರೆಸ್ ಮೀಟ್ ಏನಕ್ಕೆ? ಒಬ್ಬ ನಿರ್ಮಾಪಕ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಯಾಕೆ ಏನ್ ಬಂದ್ರೆ ಒಂದೊಂದು ಸಮಸ್ಯೆ ಹೇಳ್ಕೊಂಡ್ರೆ ನೀವು ಈ ಸೈಡ್ ನಮ್ಗೆ ಏನೂ ಇಲ್ಲ, ಸಿಸಿ ಇದೆ, ಇನ್ನೊಂದಿದೆ, ಮತ್ತೇನು ಹೇಳಿ.
ಹೌದು ಸರ್, ನಾವು ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಮಾಡೋಗಿಲ್ಲ. ಹೆಲ್ಪ್ಲೆಸ್ ಅಂದ್ರೆ ಇದನ್ನೇ ಹೇಳ್ತಾ ಇರೋದು. ಒಬ್ಬ ಥಿಯೇಟರ್ ಓನರ್ಗೆ ನಾವು ಎಲ್ಲರೇ ಕಾರಣ ಕೊಡ್ಲೇಬೇಕಂತ ಹೇಳಂಗಿಲ್ಲ. ಅವ್ರೇನ್ ಮಾಡಿದ್ದಾರೆ, 3 ಲ್ಯಾಂಗ್ವೇಜ್ ಮಾಡಿರ್ತಾರೆ, ಅದರ್ ಲ್ಯಾಂಗ್ವೇಜ್ ಅವರು ಕನ್ನಡ ವರ್ಷನಲ್ಲೇ ನಾನು ರಿಲೀಸ್ ಮಾಡ್ತಾ ಇದ್ದೀನಿ ಅಂತೀರಿ. ನಾವೇನ್ ಮಾಡ್ಬೇಕು ಅದಕ್ಕೆ ಸರ್?
ಸರ್, ತೆಲುಗು ತಮಿಳು
ಇದು ಇದು ಏನಾಗಿದೆ ಗೊತ್ತಾ
ತೆಲುಗು ತಮಿಳು ಚಿತ್ರರಂಗದಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಅಲ್ಲಿನ ಒಂದು ಪ್ರಾದೇಶಿಕ ಸಿನಿಮಾಗಳಿಗೆ ಮೊದಲ ಆದ್ಯತೆ ಇದೆ.
ಇಲ್ಲ ಸರ್.
ನೀವು ಹೊರಗಡೆ ಕೋಟಿ ಸಾವಿರ ಕನ್ನಡ ತಮಿಳು ಡಬ್ಬಿಂಗ್ ಮಾಡೋದು ಕೂಡ ಪ್ರಾದೇಶಿಕ ಸಿನಿಮಾಗಳಿಗೆ ಸಾಕಷ್ಟು ಪ್ರಾಧಾನ್ಯತೆ ಕೊಡ್ತಾರೆ. ಮತ್ತೆ ಇಲ್ಲಿ ಏನು ಪ್ರತಿ ಸಿನಿಮಾ ಬಂದಾಗ ಆ ಥರ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಬರೋ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಿಲ್ಲ ಅಂತ ಬಂದು ಕೂತ್ಕೊಂಡಾಗ ಅದು ಕನ್ನಡಿಗರಾಗಿ ಕನ್ನಡ ಸಿನಿಮಾ ಆಗಿರ್ಬೋದು, ವಾಣಿಜ್ಯ ಸಂಸ್ಥೆ ಮಾತೃ ಸಂಸ್ಥೆ ಅಂದ್ಕೊಂಡು ಎತ್ತಿಡ್ಕೊಂಡು ಬರೀ ಹೋರಾಟಗಳನ್ನೇ ಮಾಡ್ಕೊಂಡ್ರ
ಸರ್, ಇದು ತರುಣ್ ಅವ್ರಿಗೆ ಕೇಳಿ, ನಾವು ಫ್ರೆಂಡ್ಲಿ ಏನ್ ಮಾಡ್ಬೇಕೋ ಅದನ್ನ ಮಾಡ್ತಾನೆ ಇದೀವಿ.
ಫ್ರೆಂಡ್ಲಿ ಅಲ್ಲ ಸರ್, ಆಕ್ಷನ್ ತಗೋಬೇಕು ನೀವು.
ಅಲ್ಲ ಸರ್, ಈಗ ಅದನ್ನ ಯಾಕೆ ತಗೊಳಕ್ ಆಗ್ತಾ ಇಲ್ಲ?
ಫ್ರೆಂಡ್ಲಿ ಆಗಿ ನಾನು ಇದೀನಿ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳೋದಕ್ಕಿಂತ ಅವ್ರ ಹಿಂದೆ ನೀವು ಯಾವ ರೀತಿ ಇರಬೇಕು ಅಂತ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಎಷ್ಟು ಇದು ಒಂದು ಸಿಂಪಲ್ ಕ್ವಶನ್ ಸರ್, ನಿಮ್ಗೊಂದು ಮಾಹಿತಿ ಅಲ್ವಾ ಸರ್?
ಹಾ ಹೌದು ಸರ್,
ನೀವು ಎಷ್ಟು ಎಷ್ಟು ಶೋ ಕೊಟ್ಟಿದ್ದೀರಾ ಸರ್ ಅವ್ರಿಗೆ ನಿಮ್ಮ ಮಾಲಲ್ಲಿ?
ಸರ್, ನಿಮ್ದೇ ಎರಡು ಥಿಯೇಟರ್ ಅಲ್ಲಿ
ಹೌದು.
ನೀವು ಎಷ್ಟು ಶೋ ಕೊಟ್ಟಿದ್ದೀರಾ
ತೆಲುಗು ಚಿತ್ರಕ್ಕೆ ಎರಡು ಥಿಯೇಟರ್ 6 ಶೋ ಕೊಟ್ಟಿದ್ರ, ಕನ್ನಡದ ಚೂಮಂತರ್ ಚಿತ್ರಕ್ಕೆ 3 ಶೋ ಕೊಟ್ಟಿದ್ರ.
ಹ್ಞೂ ಸರ್, ಈಗ
ಸರ್?
ಇದು
ಇದೆ ಸರ್,
ಅಲ್ಲಲ್ಲ
ಅಧ್ಯಕ್ಷರಾಗಿ ನಿಮ್ಮದೇ ಥಿಯೇಟರ್ ನಲ್ಲಿ ಕನ್ನಡಕ್ಕೆ ಶೋ ಸಿಗ್ತಿಲ್ಲ ಅಂತಂದ್ರೆ ಇದು ಏನ್ ಹೇಳ್ಬೇಕು ನಾವು?
ಸರ್, ಕೊಟ್ಟಿಲ್ಲ ಅಂತ ಹೇಳ್ಬೇಡಿ, ಕೊಟ್ಟಿದ್ದೀವಿ ನಾವು ಮೊದಲು.
ಸರ್, ನಿಮ್ಮ ಅಲ್ಲ ಸರ್, ಎಷ್ಟು ಕೊಟ್ಟಿದ್ದೀರಾ ಸರ್ ಚೂ ಮಾತ್ರ ಎಷ್ಟು ಕೊಟ್ಟಿದ್ದೀರಾ
ಸರ್ ಕೇಳಿ ಸರ್, ಅವರು ಇಲ್ಲೇ ಇದ್ದಾರೆ, ಕೇಳಿ ಕೇಳಿ ಸರ್.
ಕೇಳಿ ಸರ್, ನೀವು ಹೇಳಿ ಸರ್.
ಪ್ರೈಮ್ ಟೈಮಲ್ಲೇ ಕೊಟ್ಟಿದ್ವಿ. ಎಷ್ಟೋ ಇದೆ, ನಮ್ಮ ವ್ಯವಸ್ಥಾಪಕರು ಇದಾರಲ್ಲ, ಅದನ್ನ ಮೊದಲಿಂದಾನೇ ಅಡ್ವಾನ್ಸ್ಗಳು ಅದು ಇದು ಮಾಡಿರ್ತಾರೆ. ಅದನ್ನ ನಾವು ಮಧ್ಯ ತೋರಿ ನಮ್ಮ ಕನ್ನಡ ಸಿನಿಮಾ ಕೊಡ್ಲೇಬೇಕಂತೇಳಿ ಗಲಾಟೆ ಮಾಡಿ ನಾನು 3 ಶೋ ಕೊಡೋಕ್ಕೆ ಪ್ರೈಮ್ ಟೈಮಲ್ಲೇನೆ ನಾನು ತೀರ್ಮಾನ ಮಾಡಿದ್ದೀನಿ.
ಬುಕಿಂಗ್ ಆಪ್ಷನ್ ಅಲ್ಲಿ ವೈಭವಿನಲ್ಲಿ 6 ಶೋ ತೋರಿಸ್ತಾ ಇದೆ, ವೈಷ್ಣವಿಲಿ 6 ಶೋ ತೋರಿಸ್ತಾ ಇದೆ ತೆಲುಗುನ ಚಿತ್ರಕ್ಕೆ, ಕನ್ನಡದ ಚೂಮಂತ್ರಕ್ಕೆ 3 ಶೋ ತೋರಿಸ್ತಾ ಇದೆ ಸರ್. ಇದು ನಿಮ್ಮದೇ ಚಿತ್ರ, ಕರ್ನಾಟಕದ ಚಿತ್ರ.
ಹೌದು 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 ಹೌದು
ನೀವು ನಮ್ಮ ಫಿಲ್ಮ್ ಚೇಂಬರ್ ನ ಅಧ್ಯಕ್ಷರು, ನಿಮ್ಮದೇ ಥಿಯೇಟರ್ ನಲ್ಲಿ ಕನ್ನಡಕ್ಕೆ ಸಿಗ್ತಾ ಇಲ್ಲ ಅಂತಂದ್ಮೇಲೆ ಹಂಗಿದ್ರೆ ಕನ್ನಡದ ನಿರ್ಮಾಪಕರು ಯಾರ ಹತ್ರ ಹೋಗಿ ಕೇಳ್ಬೇಕು?
ಸರ್.
ಚೇಂಬರ್
ಓಕೆ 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 ಅವರು ಇವರು ನಮ್ಗೆ ಅಪ್ರೋಚ್ ಮಾಡಿರೋದು ಯಾವ ಟೈಮಲ್ಲಿ ಕೇಳಿ, ಅದೇ ಅದರ್ ಲ್ಯಾಂಗ್ವೇಜ್ ಅವರು ಯಾವಾಗ ಅಪ್ರೋಚ್ ಮಾಡಿದ್ದಾರೆ ಕೇಳಿ. ನಾನು ಅದನ್ನೇನಾದ್ರು ಸ್ಥಗಿತಗೊಳಿಸ್ಬಿಟ್ಟು ನಮ್ಮ ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡ್ರಿ ಅಂತೇಳಿ ನಾನು 3 ಶೋಗೆ ಅರೇಂಜ್ ಮಾಡಿದ್ದೀನಿ ಸರ್.
ಸರ್, ಅಂದ್ರೆ ನೀವ್ ಹೇಳೋ ಪ್ರಕಾರ ನಮಗೆ ಫಸ್ಟ್ ಅವ್ರು ಅಪ್ರೋಚ್ ಮಾಡಿದ್ರು ಅವ್ರಿಗೆ ಕೊಡ್ತೀವಿ ಅಂತ.
ಅಲ್ಲಲ್ಲ.
ಕನ್ನಡ ಪ್ರಿಫರೆನ್ಸ್
ಸರ್, ವ್ಯಾಪಾರ ಇದು. ನಾವು ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡಲೇಬೇಕು. ನಾವು ಆ ಸ್ಥಾನದಲ್ಲಿ ಕೂತಿರೋದ್ರಿಂದಾನೇ ನಾನು ಕೆಲವು ಸ್ಥಗಿತಗೊಳಿಸಿ ನಮ್ಮ ಕನ್ನಡಕ್ಕೆ ಪ್ರಾಧಾನ್ಯ ಕೊಡ್ರಪ್ಪ ಅಂತೇಳಿ ನಾನು ಅದನ್ನ ಮಾಡಿಸಿದ್ದೀನಿ.
ಸರ್, ಮೂರ್ ಶೋ ನಿಮ್ಮ ಮಾತು ಮೂರ್ ಸಿಗಿದೆ ಸರ್. ಮೂರ್ ಶೋ ದೊಡ್ಡ ಸಾಧನೆ ಅಲ್ಲ ಸರ್. ಮೂರ್ ಶೋ ಇಡೀ sir, Tarun sir.
Sir, prime time ಅಲ್ಲಿ ಇದೆಯಲ್ವ ಸರ್?
ಎಷ್ಟು ರಿಲೀಸ್ ಮಾಡ್ತೀರಾ ಸರ್ ನೀವು?
ನಾನು ಈಗ ನೋಡಿ ಸರ್, ಆಕ್ಚುಲಿ ನೋಡಿ ಸರ್, ನನಗೇನೆ ಮೂರು ಶೋ ನಿಮ್ಮ ಇದ್ರಲ್ಲೇ ಇದು ಮಾಡಿದ್ದಾರೆ ಸರ್.
ಹೇಳಿ ಸರ್.
ನನಗೇನು ಗೊತ್ತಿಲ್ಲ ಸರ್. ಬೇರೆ ನೋಡ್ಲಿಲ್ಲ ನಾನು.
ಅಧ್ಯಕ್ಷರಾಗಿ ನಿಮ್ಮ ಹತ್ರ ನಿಮ್ಮ ಮನೇಲಿ
ಸರ್, ಈಗ ನಮಗೆ ಪ್ರೈಮ್ ಸೋರ್ಸ್ ಇದೆಯಲ್ವಾ ಸರ್?
ಹಾಂ ಸರ್. ಸರ್, ಅದೇ ಅಲ್ಲ,
ಪ್ರೈಮ್ ಶೋ ಮ್ಯಾಟರ್ ಆಗಲ್ಲ ಸರ್. ಶೋ ಸಿನಿಮಾಗೆ ಒಂದು ಥಿಯೇಟರ್ ಎಷ್ಟು ಶೋ ಸಿಗ್ಬೇಕು?
ಅಲ್ಲಲ್ಲ. ಸರ್. ನಿಜ ಸರ್.
ಪ್ರೈಮ್ ಶೋ ಮಾತ್ರ.
4 ಶೋ ಸಿಕ್ಕತ್ತೆ ಅದರಲ್ಲಿ.
ನಾಲ್ಕು ಶೋ ಸಿಗೋದಾದ್ರೆ ನೀವು ಅವ್ರಿಗೆ ಯಾಕೆ ಆರ್ ಶೋ ಕೊಟ್ಟಿದ್ರ? ಕನ್ನಡ ಕೊಟ್ಟಿದ್ರ?
ಯಾರಿಗೆ ಚಾನ್ಸಸ್ ಇಲ್ಲ, ಆರ್ ಆರ್ ಕೊಡಕ್ಕೆ ಯಾಕೆ ಸರ್ ಸಾಧ್ಯ?
ನಿಮ್ದೇ ಶೋ ಅಲ್ಲಿ ನಾವು ಬುಕಿಂಗ್ ತೋರಿಸ್ತೀವಿ ಸರ್. ಬುಕಿಂಗ್ ಅಪ್ಲಿಕೇಶನ್ ಅಲ್ಲಿ ತೋರಿಸುವಂತ ಡೀಟೇಲ್ ನಿಮ್ಗೆ ತೋರಿಸ್ತೀವಿ ನಾವು.
ಓಕೆ.
ಸರ್, ಎಲ್ಲ ಕಡೆ
ವೈಷ್ಣವಿ ವೈಭವಿ ಆರ್ ಆರ್ ಶೋ.
ನಾನು ನಾನು ಅದನ್ನ
ಸಿನಿಮಾ ನಾಳೆ ರಿಲೀಸ್ ಇದೆ.
ಇಡೀ ಕಂಟ್ರೋಲ್
ಈಗ ಸರ್, ಇವೆಲ್ಲ
ಹೌದು ಸರ್, ಕಂಟ್ರೋಲ್ ಇದೆ. ಆದ್ರೆ ನಮ್ಮ ವ್ಯವಸ್ಥಾಪಕರು ಒಬ್ರು ಇದ್ದಾರೆ, ಮ್ಯಾನೇಜರ್ ಅಂತ ಇಟ್ಕೊಂಡಿದ್ವಿ ನಾವು. ಬೇರೆ ಕಾರ್ಯ ಒತ್ತಡದಿಂದ ಆ ಕಡೆ ನೋಡ್ಕೊಳ್ತಾ ಇಲ್ಲ. ಈಗ ಒಂದು 15 ಒಂದ್ ತಿಂಗಳ ಸರ್, ನೀವು ನಂಬಿದ್ರೆ ಬಿಡ್ತಾರೆ, ನಾವು ಒಂದ್ ತಿಂಗಳಾಗಿದೆ ನಮ್ಮ ಥಿಯೇಟರ್ ಕಡೆಗೆ ಮುಖ ನೋಡಿ.
ಆದ್ರೂ ಸರ್, ನಿಮ್ಗೆ ಏನೇ
ಆದ್ರೆ ನಮ್ಮ ತರುಣ್ ಹೇಳಿದ ತಕ್ಷಣ ನೋಡ್ರಿ, ಅವ್ರಿಗೆ ಮೊದಲು ಬೇರೆಯವ್ರದ್ದು ಬ್ಯಾನ್ ಮಾಡಿ ಇದನ್ ಮಾಡಿ ಇವ್ರಿಗೆ ಕೊಡಿ ಅಂತ ನಾನು ನಮ್ಮ ವ್ಯವಸ್ಥಾಪಕರಿಗೆ ಹೇಳಿದೀನಿ. ಅವ್ರು ಏನು ಅಡ್ಜಸ್ಟ್ಮೆಂಟ್ ಮಾಡಿ ಆಮೇಲೆ ನಾವು ಅಲ್ಲಿ
ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ ನೀವು.
ಸ್ವಾಮಿ, ಸಂಡೇ ಹೋಗಿದ್ವಿ. ಆಗೋದ ಮೇಲೆ ಅಲ್ಲಲ್ಲ ನಾವು
ಸರ್, ಇಲ್ಲ ಸರ್, ಒಂದ್ ನಿಮಿಷ ಸರ್.
ಸರ್,
ಸರ್, ಒಂದ್ ನಿಮಿಷ.
ಸರ್, ಇರಿ ಇರಿ ಪ್ರವೀಣ, ಇರಿ.
ಸರ್, ವ್ಯವಸ್ಥೆ ಮಾಡ್ತೀವಿ ವ್ಯವಸ್ಥೆ ಮಾಡ್ತೀವಿ ಅಂತಿದ್ರ ಸರ್. ಸಿನಿಮಾ ರಿಲೀಸ್ ಹಾಕಿ ಒಂದ್ ತಿಂಗಳು ಟೈಮ್ ಇಲ್ಲ, ಒಂದ್ ವಾರ ಟೈಮ್ ಇಲ್ಲ. ಬೆಳಗ್ಗೆ ಎದ್ರೆ ಸಿನಿಮಾ ರಿಲೀಸ್ ಇದೆ. ನೀವಿನ್ನೂ ವ್ಯವಸ್ಥೆ ಮಾಡ್ತಾ ಇದ್ರೆ ಸರ್, ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಾ ಇದೆ. ಒಳ್ಳೆ ಸಿನಿಮಾ ಇತ್ತು, ಒಳ್ಳೆ ಟೈಮ್ ಸಿಗ್ಲಿಲ್ಲ ಅಂದ್ರೆ ಜನ ಎಲ್ಲೋಗ್ ನೋಡ್ಬೇಕು ಸರ್? ಅವಾಗ ಹೇಳ್ತಾರೆ OTT ಬರ್ಲಿ ನೋಡ್ತಾರೆ.
ಯಾವತ್ತು ನಾನು
ಇಂಥ ನಿರ್ಮಾಪಕ ಹಾಳಾದ್ರೆ ಕೆಲಸ ಯಾರಿಗೆ ಸಿಗುತ್ತೆ ಸರ್?
6ನೇ ತಾರೀಕು ಹೇಳಿದ್ದು ಅಲ್ವಾ ಇವ್ರೆ ನನಗೆ
ಈಗ ಸರ್
ಸರ್, ಅಧ್ಯಕ್ಷರು ಇವರ ಕತೆ ಹೇಳ್ಬಿಟ್ಟಿದ್ದಾರೆ ಸರ್.
ಅಲ್ಲಲ್ಲ. ಕತೆ ಅಲ್ಲ ಸರ್, ಫ್ಯಾಕ್ಟು. ನನಗೆ ಇವ್ರು ಅಲ್ಲಲ್ಲ, ಇಲ್ಲಿ 6ನೇ ತಾರೀಕು ನಾನು ಕೇಳಿದ್ರು. 10th release ಇಟ್ಕೊಂಡು ನಾವು ಬಿಫೋರ್ ಸಿನಿಮಾಗಳು ಮಾಡದೇ ಇರ್ತೀವಿ ಸರ್? ಯಾವುದೇ ಒಬ್ಬ ಥಿಯೇಟರ್ ಮಾಲೀಕ ಯೋಚನೆ ಮಾಡ್ರಿ ನೀವು.
ಒಂದು ವಾರ 15 ದಿನ ಬಿಫೋರ್ ನಾವು ಇದು ಮಾಡ್ಕೊಳ್ತೀವಿ, ಫುಲ್ಫಿಲ್ ಮಾಡ್ತೀವಿ. ನನ್ಗೆ ಸಾರಿ ಹೇಳಿದ್ದೆ 6ನೇ ತಾರೀಕು. ಅಷ್ಟು ಶಾರ್ಟ್ ಟೈಮಲ್ಲಿನೂ ನಾನು ನಮ್ಮ ಇವನಿಗೆ ಮ್ಯಾನೇಜರ್ಗೆ ಹೇಳ್ಬಿಟ್ಟು, ನೋಡಪ್ಪ ಅದಕ್ಕೆ ಪ್ರಾಧಾನ್ಯತೆ ಕೊಡು, ಎಷ್ಟು ಶೋ ಹೆಚ್ಚಾದರೆ ಅಷ್ಟು ನೀವು ಸ್ಕ್ರೀನ್ ಮಾಡಬೇಕು ಅಂತ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ.
ಅದೇ ಸರ್, ಅದೇ.
ಅದ್ರ ಪ್ರಕಾರ 3 ಶೋ ಕೊಟ್ಟಿದ್ದಾರೆ.
ಆಯ್ತು ಸರ್, ತರುಣ್ ಸರ್, ಈಗ ತುಂಬಾ ದೊಡ್ಡ ಮನಸ್ಸು ಮಾಡ್ಕೊಂಡು ಅವ್ರು ಎರಡು ಮಾತು ಸಮಸ್ಯೆ ಆಗಿದೆ, ನಮ್ಗೆ ಥಿಯೇಟರ್ ಸಿಕ್ತಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ರು, ನಿಮ್ಗೆ ಸಮಸ್ಯೆ ಆಗಲ್ಲ ಅಂತ. ನೀವು ಹೋರಾಟ ಯಾರು ಯಾರು ವಿರುದ್ಧ ಮಾಡ್ತಿದ್ರ? ಯಾರು ಯಾರು
ಯಾರ ಜೊತೆ ಮಾಡ್ತಿದ್ರೆ ಸರ್? ಚೇಂಬರ್ ಅಧ್ಯಕ್ಷರೇ ಆಗ್ತಿಲ್ಲ.
ಚೇಂಬರ್ ಅಧ್ಯಕ್ಷರು ಅಸಹಾಯಕತೆಯಿಂದ ಈ ತರ ಸಮಸ್ಯೆ ಹೇಳ್ಕೊಂಡಿದ್ದಾರೆ. ನಿಮ್ಮ ಹೋರಾಟ ಯಾರು
ಆಮೇಲೆ ಬೀಯಿಂಗ್ ಅ ಕನ್ನಡ ಪ್ರೊಡ್ಯೂಸರ್ ಆಗಿ, ಯಾಕಂದ್ರೆ ಇಲ್ಲಿ ಕನ್ನಡದಲ್ಲಿ ಏನ್ ಸಿನಿಮಾ ಮಾಡ್ತೀರಾ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಸರ್ ಇಲ್ಲಿ ನಿಮಗೆ ರೆಡ್ ಕಾರ್ಪೆಟ್ ಹಾಸಾಕಿ ಥಿಯೇಟರ್ ಕೊಡ್ತಾರೆ ಅಂತಂದ್ರೆ.
ಈ ಪ್ರೆಸ್ ಮೀಟಿನ ಉದ್ದೇಶ ಏನು? ನೀವು ಯಾರ ವಿರುದ್ಧ ಏನು?
ಇಲ್ಲಿ ನೋಡಿ ಸರ್, ಏನ್ ಗೊತ್ತಾ?
ಹಿರೀರಿ ಅವ್ರದ್ದು ಮಾತಾಡಿ.
ಇಲ್ಲಿ ನೋಡಿ ಸರ್, ಓವರ್ ಆಲ್ ಆಗಿ ಏನಾಗಿದೆ, ಥಿಯೇಟರ್ ಇಂದ ತಗೊಂಡಾಗ ಚಿತ್ರದುರ್ಗ
ಇದಕ್ಕಿಂತ ಮುಂಚೆ ಸರ್, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸರ್, ವಿಷಯ ಏನೇ ಇರ್ಬೋದು, ಇವರ ಜೊತೆನಲ್ಲಿ ಬರ್ಬೇಕಾಗಿರುವಂತ ಇನ್ನೊಂದು ಸಿನಿಮಾನು ಕೂಡ ಥಿಯೇಟರ್ ಸಮಸ್ಯೆಯಿಂದ ಪೋಸ್ಟ್ಪೋನ್ ಮಾಡಿದ್ದಾರೆ ಸರ್. ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಸಿನಿಮಾಗಳು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಬರುತ್ತಾ ಬಿಡುತ್ತಾ ಅಂತ ನೋಡಿ ನಾವು ಡೇಟ್ ಫಿಕ್ಸ್ ಮಾಡ್ಬೇಕು ಅನ್ನೋದಾದ್ರೆ, ಕರ್ನಾಟಕದಲ್ಲಿ ಇಂತಹ ಒಳ್ಳೊಳ್ಳೆ ನಿರ್ಮಾಪಕರು ಕನ್ನಡ ಸಿನಿಮಾಗಳನ್ನ ಯಾಕೆ ಮಾಡ್ತಾರೆ?
ಈಗ ತಮ್ಗೆ ಗೊತ್ತಿದೆಯೋ ಇಲ್ವೋ, ನಾನು 2 ಸಿನಿಮಾನು ಅನೌನ್ಸ್ ಮಾಡಿದ ತಕ್ಷಣ ಇಬ್ಬರು ನಿರ್ಮಾಪಕರನ್ನ ಕರೆಸಿದ್ದೀನಿ ನಮ್ಮ ಚೇಂಬರ್ಗೆ. ಕೇಳಿ ಎದುರಿಗೆ ಇದ್ದಾರೆ. ನಮ್ಮ ಸಂಜು ವೆಡ್ಸ್ ಗೀತಾ ಆಗ್ಬೋದು, ಸುಮಂತ್ರ ಆಗ್ಬೋದು, ಇಬ್ಬರನ್ನೂ ಕರೆದು, ಸರ್ ಮುಂದಕ್ಕೆ ಸಿನಿಮಾಗಳೇ ಇಲ್ಲ ಕನ್ನಡ ಸಿನಿಮಾಗಳು, ತಾವು ಯಾರು ಒಬ್ಬರು ಸ್ವಲ್ಪ ಒಂದು 2 ವೀಕ್ಸ್ ಮುಂದೆ ಹೋಗ್ಬಿಟ್ಟು ನೀವು ಬನ್ನಿ ಅಂತ ನಾನು ಸೌಹಾರ್ದತೆಯಿಂದ ಫ್ರೆಂಡ್ಲಿ.